ಮಾತಾಡ್ರಿ.
ಇದು ಅಷ್ಟು 2-3 ದಿನದ ಹಚ್ಕೊಂಡು ರಾಶಿ ಮಾಡಿದೇವೆ ರೀ. ರಾಶಿ ಮಾಡಿ ತಂದು ದರಗದಾಗ ಹಾಕಿದೆವು. ಇದು ನಿನ್ನೆ ಮಳೆ ಬಂದು ಒಟ್ಟು ರಾಶಿ ಕಲಾಸ, ಹಳ್ಳ ಹೊಕ್ಕು ಪೂರಾ ಕಲಾಸ ಆಗ್ಯಾವ. ಏನಿಲ್ಲ, ಇದಕ್ಕೆ ಯಾರು ಮೇಲಾದ ಅಧಿಕಾರಿಗಳು, ಸರ್ಕಾರಗಳು ಇದಕ್ಕೆ ನಮಗೆ ಸಂಬಂಧಪಟ್ಟದ್ದು ಇದಕ್ಕಿದ್ದು ಬಂದು ನಮಗಿದು ಪರಿಹಾರ ನೀಡಬೇಕು. ಇದು ನೋಡ್ರಿ, ಏನಿಲ್ಲ, ಈಗ ಪೂರಾ ಕಲಾಸ ಆಗಿ ಹೋಗ್ಯಾವ್ರಿ, ಏನಿಲ್ಲ. ಪೂರಾ ರೈತರು ಭಾಳ ಲಾಸ್ ಅದ. ಪೂರಾ ಹಳ್ಳ ಹಾಕೊಂಡು ಪೂರಾ ಕಲಾಸ್ ರೀ.
ಯಾವ ಊರು ರೀ?
ಹಲ್ಕಟ್ಟಿ ರೀ, ಚಿತ್ತಾಪುರ ತಾಲೂಕು ಹಲ್ಕಟ್ಟಿ.
ಎಷ್ಟು ಎಕರೆದಾಗ ಹೆಸರು ಬೆಳೆದಿದ್ರಿ?
ಇದು ಒಬ್ರು 20 ಎಕರೆ ಹಾಕ್ಯಾರ, ಇದು 10 ಎಕರೆ ಅದ, 4 ಎಕರೆ ಅದ. ಅಷ್ಟು ಕಚ್ಕೊಂಡು ಹೋಗ್ಯಾರ. 20 ಎಕರೆ ಅದ, 50 ಎಕರೆ ಅದ, ಏನಿಲ್ರಿ, ಎಲ್ಲ ರೈತರು ಕಲಾಸ್ ರೀ.
ಅಂದ್ರೆ ಈ ಬೆಳೆ ಎಲ್ಲ ಪೂರ್ತಿ ನೀರಲ್ಲಿ ಮುಳುಗಡೆ ಆಗ್ಬಿಟ್ಟಿದೆ.
ನೀರು ಮುಳುಗಿ ಏನಿಲ್ರಿ, ಅದಕ್ಕೂ ಬರಪ್ಲೆ ಇಲ್ಲ, ತಿಪ್ಪಿ ಚೆಲ್ಲಪ್ಲೆ ಇದು ಏನಿಲ್ಲ ನೋಡ್ರಿ. ಸರ್ಕಾರ ನೋಡ್ರಿ, ಯಾರು ತಗೋಪ್ಲೆ ಇಲ್ಲ ಇದಕ್ಕೆ.
ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಿ?
ಸರ್ಕಾರಕ್ಕೆ ಏನು ಪರಿಹಾರ ಕೊಡ್ಬೇಕು ನಮಗೆ ಗೌರ್ಮೆಂಟ್. ಯಾರು ಅಧಿಕಾರಿಗಳಾರ ಬಂದು ನೋಡಿ ನೋಡಿ ಕೊಡೋನು.
ಅಂದ್ರೆ ಇಲ್ಲೆಲ್ಲ ಬೆಳೆದಿರ್ತಕ್ಕ ಎಲ್ಲ ರೈತರದ್ದು ಇದೆ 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 ಇದೆ.
ನೋಡಿ, ಈಗ ಟ್ರ್ಯಾಕ್ಟರ್ಗಳು, ಈಗ ಗಾಡಿಗಳು ಅವ, ದುನಿಯಾ ಜನ ಅದ, ಈಗ ಮಿಷಿನ್ಗಳು ಅವ, ಇಷ್ಟೆಲ್ಲ ಅದ ನೋಡ್ರಿ. ಇಷ್ಟೆಲ್ಲ ಏನಿಲ್ಲ ಅಂದ್ರೆ ಚಾರ್ ಪಂಚ ಮಂದಿ ಅದ ನೋಡ್ರಿ.
ಅಲ್ಲಿ ಹೊಲ್ದಾಗ ಹಾಕಿದ್ದು.
ಹೊಲ್ದಾಗ ಹಾಕಿದ್ದು ಅದು ಲಾಸ್, ಇಲ್ಲಿ ಇದು ಲಾಸ್.
ತಂದು ಹಾಕಿದ್ದು ಇಲ್ಲಿ.
ಅಂದ್ರೆ ಇದೆಲ್ಲ ರಾಶಿ ಆದ್ಮೇಲೆ ಬಂದಿರತಕ್ಕಂಥ ಮಳೆಗೆ.
ಮೊದಲೂ ಬಂತಂದ್ರಿ, ಈಗ ರಾಶಿ ಆದ್ಮೇಲೆ ಹಳ್ಳ ಹೊಕ್ಕದ್ರಿ.
ಹೊಲದಾಗ ಹಾಕಿದ್ದೆವು, ಹಳ್ಳ.